ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮ ಪರಿಚಯ ಮಾಡಿಕೊಡ್ರಿ.
ಸರ್, ನಾನು ಇಂಡಿ ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕು ಬೆನಕನಹಳ್ಳಿ ಗ್ರಾಮದವರು. ಬೆನಕನಹಳ್ಳಿಯಿಂದ ನಾವು 5 ಕಿಲೋಮೀಟ್ರ್ ಕಡಿಮೆ ಹಳೆನಿಟ್ಟೆ ಅಂತ ಹೇಳಿ ನಮ್ಮದೊಂದು ಹಳೆ ಸಮಾಜದವರೆಲ್ಲ ಮೊದಲು ಮಾಡಿದ್ದು ತೋಟದವು. ಇಲ್ಲ ತೋಟ ಹಳೆನಿಟ್ಟೆ ಅಂತ ಇಟ್ಕೊಂಡು ಇಲ್ಲಿ ಹಳೆನಿಟ್ಟೆ ಒಳಗೆ ನಾವೆಲ್ಲ ವಾಸ ಮಾಡ್ತೇವೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಬಸವರಾಜ ಸಂಗಪ್ಪ ಅಂಜೋಟಿಗರಿ.
ಸರಿ, ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್?
ನಾನು ಇದನ್ನು 4 ವರ್ಷದಿಂದ ಚಾಲು ಮಾಡಿದ್ದೆ ಕೆಲಸ ಹಾರ್ಟಿಕಲ್ಚರ್. ಮೊದಲು ನಾನು ಉಪ ಕಂಪ್ನಿ ಆ ಕಡೆ ಈ ಕಡೆ ಕೆಲಸ ಮಾಡಿದ್ದಾರೆ. ಅದನ್ನು ಬೇಜಾರಾಯಿತು. ನನ್ನ ಮಗನೂ ಸ್ವಲ್ಪ ಸಾಲಿ ಕಲಿತು ಡಾಕ್ಟರ್ ಗಿಕ್ಟರ್ ಎಲ್ಲ ಅದ. ಆಕಿದ ಒಂದು 2-3 ಎಕರೆ ಹೊಲ ನಮ್ಮ ತಮ್ಮವ್ರಿಗೆ ಸುಟ್ಟು ಕೊಟ್ಟರು ನನಗೆ.
ಹಾಂ ಹಾಂ
ಆ ಹೊಲ ಏನದ ಇಂಪ್ರೂವ್ ಮಾಡ್ಬೇಕಂತ ಹೇಳಿ ಮಾಡಿ ನನ್ನ ತಲೆಗೆ ಏನಿತ್ತು, ಈ ಹಳ್ಳಿ ಒಳಗೆ ಬರೀ ಎಲ್ಲರೂ ಇವು ಮೆಕ್ಕೆಜೋಳ ಬೆಳೆದು ಸೂರ್ಯಪಾನ ಇವು ಚಾಜಿ ಎಲ್ಲದಕ್ಕೆ ನಾನು ಇಲ್ಲೇ ನಾ ಇದ್ರ ಮೊದಲಿಗಿಂತ ನನ್ನ ಹೊಲ ಇತ್ತು, ಅದನ್ನು ಮಾರ್ಕೊಂಡೆ ಮೊದಲ ಮಾರಿದ್ದೇನೆ.
ಹಾಂ ಮಾಡ್ಕೊಂಡು. ಹಾಂ
ಮತ್ತು ಹೊಳ್ಳಿ ತೊಗೊಂಡು ಬಳಿಕ ಒಟ್ಟು ಹೊಸ ಹಂಪಲ ಹೊಸದೇನು ತೋರಿಸ್ಬೇಕು ಜನರಿಗೆ ಅಂತ ಹೇಳಿ ಸೇಬು ಮತ್ತು ಡ್ರ್ಯಾಗನ್ ಮಾಡಿ ತಿಂದು ಸಾಯ್ಬೇಕು.
ಹಾಂ ಹಾಂ
ಅವು ಮಾರೋದು ಇರೋದು ಏನಕ್ಕೆ ಕಲಕ ಒಟ್ಟು ಸೇಬು ಮತ್ತು ಡ್ರ್ಯಾಗನ್ ಇವು ಎರಡು ಏನದ ಒಳ್ಳೆ ಇದು ಅವ, ಅವು ಜನರಿಗೆ ತೋರಿಸ್ಬೇಕು, ತಿಂದು ಸಾಯ್ಬೇಕು ಒಟ್ಟು ಅಂತ ಹೇಳಕ್ಕೆ.
ಹಾಂ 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 ಸೇಬು ಹಾಕಿದ್ರೇನು ಈಗ?
ಹಾಂ, ಸೇಬು ಹಾಕಿನ್ರಿ. ಆ ಸರಿ ಅಲ್ಲಿರೋದು ಅಷ್ಟೊಂದು ಅದು ಸರಿ ಅಲ್ಲೇ ಇಟ್ರೆ ಅವ್ರಿ.
ಅದು ಎಷ್ಟು? ಹಾಂ, ಸರಿ ಆಗಲಿಲ್ಲ. ಈಗ ಐತಾ ಏನಿಲ್ಲ ಅದು? ಈಗ ಐತ್ರಿ ಅದು?
ಹಾಂ, ಸೇಬು ಗಿಡಗಳು ಅದಾವ್ರಿ ನಾ ಅದಾವ್ರಿ ಗಿಡಗಳು.
ಅದಾವೆ ರೀ. ಹಾಂ
ನಾವು ಅದನ್ನ ತೆಗೆದು ಮತ್ತೆ ಅದನ್ನೊಂದು ಡ್ರ್ಯಾಗನ್ ಮಾಡಿದೆ ರೀ. ಈ ಡ್ರ್ಯಾಗನ್ ಸರಿ ಅನ್ನಿಸ್ತು. ಇದನ್ನು ತಂದ್ಕಿಂದ್ರೆ ಏನದ ಇಲ್ಲಿ ನಮ್ಮ ರಾಜಶೇಖರ್ ನಿಂಬರಿಗೆ ಅವರು ತೋಟದಾಗ ಅವರೆಲ್ಲ ಎಗಿ ಮಾಡಿಕೊಂಡು ಇದು ಮಾಡ್ಕೊಂಡು ಅವ್ರ ಮಾರ್ಗದರ್ಶನದಾಗ ಹೇಳ್ಕೊತ ಈಗೆಲ್ಲ ಡ್ರ್ಯಾಗನ್ ಮಾಡೀನಿ.
ಹ್ಞೂ
ಮೂರನೇ ವರ್ಷ ಚಲ್ತಿದ್ರಿ ಅದು, ಸರಿಯಾಗಿ ಫಲ ಬರ್ಲಾಯ್ತದ, ಚಂದದ.
ಹಾಂ ಹಾಂ ಇದು ಮೂರನೇ ವರ್ಷ ಚಲ್ತಿ.
ಇದು ಮೂರನೇ ವರ್ಷ ಚಲ್ತಿದ್ರ ಅಂತ ಮೂರನೇ ಫಲ ಅದ ರೀ ಸದ್ಯ.
ಹಾಂ, ಎಷ್ಟು ಎಕರೆ ಮಾಡ್ಕೊಂಡ್ರಿ ಸರ್ ಇದು?
ಇದು 1 ಎಕರೆ ಅದ ರೀ ಸದ್ಯ.
ಒಂದು ಎಕರೆಗೆ ಎಷ್ಟು ಕುಂತಾವೆ ರೀ?
400 370 ಬಟ್ಟಿ ಕುಂತಾವ್ರಿ.
370.
300.
ಕೂತ್ಗೊಮ್ಮೆ ಎಷ್ಟು?
ನಾವು ಒಂದು ಸೈಡ 10 10 ಅದ ರೀ, ಒಂದು ಸೈಡ್ 8 ಅದ ರೀ.
ಹಾಂ ಹಾಂ
ಹಿಂಗೆ ಒಂದು ಸೈಡ ಹಿಂಗೆ ರೂಟ್ರ ಪಿಟ್ರ ಹಿಂಗೆ ಹೋಲ್ಕ ಗಿಡ ಹೊಡ್ಲಿಕ್ಕೆ ಇದು ಮಾಡ್ಕೊ ಬರ್ತಂತೇಳಿ 10 ಇಟ್ಟಿದ್ದೇವೆ ರೀ.
ಹ್ಞೂ ಹ್ಞೂ
ಇವು ಗಿಡದಿಂದ ಗಿಡಕ್ಕೆ 8 ಇಟ್ಟಿದ್ದೇವೆ ರೀ. ಒಂದು ಕಂಬಕ್ಕೆ 4 ಸಸಿ ಹಾಕಿದ್ದೇವೆ ರೀ ಇವಕ್ಕೆಲ್ಲ.
ಈಗ ನೀವು ಕೆಲಸ ಮಾಡ್ತೀನಿ ಇದ್ದಾರೆ ಸರ್, ಏನು ಕೆಲಸ ಮಾಡಕತ್ತಿದ್ದಾರೆ ಸರ್ ನೀವು?
ಮೊದಲು ರೀ, ಮೊದಲು ನಾನು ಇದು ಮಾಡಿದ್ದೆ ರೂಪರ್ ಕಂಪ್ನಿ ಒಳಗೆ ಕಡಿ ಮಷಿನ್ ಅಂತ ಇರ್ತಾವಲ್ಲ ರೀ, ಆ ಕಡಿ ಮಷಿನ್ ಮ್ಯಾನೇಜರ್ ಇದ್ದೆ ರೀ ನಾನು.
ಹಾಂ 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 ಮ್ಯಾನೇಜರು.
ಮ್ಯಾನೇಜರ್.
ಎಷ್ಟು ವರ್ಷ ಮಾಡಿದ್ರಿ ಕೆಲಸ ಅಲ್ಲಿ?
ನಾನು ಅಲ್ಲಿ 10 ವರ್ಷ ಕೆಲಸ ಮಾಡೀನಿ ರೀ ಡಿವೈ ಉಪ್ಪರ್ ಕಂಪ್ನಿ ಒಳಗೆ.
10 ವರ್ಷ ಕೆಲಸ ಮಾಡಿ ಆ ಕೆಲಸ ಬೇಸತ್ತು ಮತ್ತೆ ಮತ್ತೆ ಪುನಃ.
10 ವರ್ಷ. ಹಾಂ, ಅದು ಲಾಸ್ಟಿಗೆ ಏನಾರ ಬೇಸತ್ತು ನಮ್ಮ ಕೈ ಅದೆಲ್ಲ ಇದು ಅದು ಮೆತ್ತಗದು ನಾವು ಮಗನೂ ಎಲ್ಲ ಇಂಪ್ರೂವ್ ಹಾಕಿಂದ್ರೆ ನೀವು ದುಡಿಯೋ ಸಾಕಪ್ಪ ಏನೆಲ್ಲ ನಾವು ದುಡಿತೇವಿನ, ನೀವು ಸುಮ್ಮ ಬಂದು ಹೊಲ್ದಾಗ ಅದು ಏನಾರು ಮಾಡ್ಕೊತ ಅಲ್ಲೇ ಊರಾಗಿರುತ್ತೆ ಹೇಳಿ ನಮ್ಮನ್ನೆಲ್ಲ ಮಕ್ಳು ಮಾಡಿದ ನಾವು ಇದೆ ರೀ.
ಹಾಂ ಹಾಂ ಹಾಂ
ನನಗೆ ಒಬ್ಬ ಗಂಡಸ ಮಗ ಅದಾನ ರೀ, ಅವ ಏನಾರ ನೌಕರಿ ಮಾಡ್ತಾನೆ ರೀ, BMS doctor.
ಹಾಂ ಹಾಂ
ಈಗ ಏನಾರ ಹೊಳ್ಳೆ ಅವ ಅದು ಬೇಡತ್ತು ಏನಾಯ್ತು ಪಿ ಎಕ್ಸಾಮ್ ಬರ್ಕಿ PDO ಅದಾನ ರೀ.
ಮತ್ತೆ PDO.
ಈಗ ಸದ್ PDO ಅದಾನ ರೀ.
ಹಾಂ
ಇಬ್ಬರು ಹೆಣ್ಮಕ್ಳು, ಒಬ್ಬಾಕಿ ಏನಾರ ನನ್ನ ಹೆಂಡತಿ ಕಾಕನ ಮಗನಿಗೆ ಕೊಟ್ಟೆವು, ಇನ್ನೊಬ್ಬಾಕಿ ನಮ್ಮ ತಂಗಿ ಮಗನಿಗೆ ಕೊಟ್ಟೆವ್ರಿ.
ಹಾಂ ಹಾಂ
ತಡವಲಗದಾಗ ಅವರು ಜಗ ಚಲೋ ಪಾರ್ಟಿ ಅವ್ರು ಚಂದ ಅದಾರ, ಶಿಸ್ತು.
ಇದು ಡ್ರ್ಯಾಗನ್ ಫುಡ್ ವ್ಯವಸಾಯ ವಿಧಾನ ಹೆಂಗ್ರಿ ಸರ್ ಇದು ಮಾಡೋದು?
ಫಸ್ಟದ್ದು ನಾವು ಈಗ ಭೂಮಿ ಸರಿ ಸ್ವಲ್ಪ ಹೆಚ್ಚ ಹೆಚ್ಚ ಮಡ್ಡಿ ಅಂತ ಅಂತ ಇರ್ಬೇಕು ರೀ.
ಹಾಂ
ಆ ಮಡ್ಡಿ ಒಳಗೆ ಸ್ವಲ್ಪ ಹಿಂಗೆ ಹಚ್ಕೊಂಡ್ಕಿಂದ್ರೆ ಬೋರ್ ಮಾಡಿಕೊಂಡು ಒಂದು ಕಂಬ ನಡೆಸಿ ಆ ಕಂಬದ ಗಂಟು ಮಗ್ಗಲ್ಗೆ ಒಂದು 4 ಗಿಡ ಹಚ್ಚಿ ಅದಕ್ಕೊಂದಿಷ್ಟು ತಿಪ್ಪಿ ಗೊಬ್ಬರ ಅಂತ ಅಂತ ಹಾಕಿ ಆ ಪೋರ್ಸ್ ಇದು ರಿಗ್ನಾಗ ಬರ್ತಾನ ಸೈಡ್ದೆಲ್ಲ ಚಟ್ನಿ ಮಾಡಿಕೊಂಡು ಕಟಿಂಗ್ ಮಾಡಿಕೊಂಡು ಈ ಪೋರ್ಸ್ನಾಗ ಬರ್ತಾನೆ ಬೆಳೆಸ್ಬೇಕು ರೀ.
ಹಾಂ ಹ್ಞೂ
ಆ ಪೋರ್ಸ್ನಾಗ ಬಂದ ಬಳಿಕ ಮ್ಯಾಗಿನ ದಿನ ಅಟ್ಯಾಕ್ ಬ್ರಾಂಚಸ್ ಬೆಳೆಯಲಿಕ್ಕೆ ಬೆಳಿತಾವ್ರೆ. ಆ ಬೆಳೆದ್ರಪ್ಲೆ ಇದು ಜೂನ್ 7ಕ್ಕೆ ಮಳೆ ಬರ್ನ ಹೋಗ್ಬಿಡ್ತಾರೆ.
ಹ್ಞೂ
ಮತ್ತು ಇದಕ್ಕೆ ಯಾವ ಔಷಧ ಗುಳಿಗೆ ನಾವು ಅಂತ ಇಂಥದ್ದು ಏನಿಲ್ಲ, ನೀವು ನೋಡ್ತಿರಲ್ಲ ಏನೇನೋ ಯಾವುದಿಲ್ಲ ರೀ. ಕುರಿ ಗೊಬ್ಬರ ಒಂದಿಷ್ಟು ನೀರು
ಹ್ಞೂ ಹ್ಞೂ ಬರೀ ಸಾವಯವ ಗೊಬ್ಬರ ಕೊಡ್ತೀರಿ, ರಾಸಾಯನಿಕ ಯಾವ?
ಹಾಂ ಅಷ್ಟೇ ರೀ. ಯಾವ ಏನೇನು ಹೊಸ ಟಚ್ ಇಲ್ಲ ರೀ ಕೊಟ್ಟೆ.
ಹಾಂ ಹಾಂ. ಈ ಥರ ಕೃಷಿ ವಿಧಾನ ಮಾಡೋಕೆ ಯಾರು ಪ್ರೇರೇಪಣೆ ಕೊಟ್ಟಿದ್ರು ನಿಮ್ಗೆ?
ಈಗ ನಮಗಿಲ್ಲ ಮಗಲು ಕೇಳ್ರಿ, ನಮ್ಮ ಮಾಮಗಳು ರಾಜಶೇಖರ್ ನಿಮ್ಮರಿಗೆ ಅವ್ರಿ ಅವರಿಂದ.
ಹಾಂ ಹಾಂ, ರಾಜಶೇಖರ್ ಅವರ.
ಹ್ಞೂ, ಅವರೆಲ್ಲ ಮಾರ್ಗದರ್ಶನ ರೀ.
ಇವನ್ನೆಲ್ಲ ಸಸಿ ಎಲ್ಲಿ ತಂದ್ರಿ ನೀವು?
ಈ ಸಸಿ ಏನಂತ ನಾವು ಇಲ್ಲಿ ಫಸ್ಟ್ ಅರಕೇರಿ ಗುಡ್ಡ ಅಂತ ಗುಡ್ಡ ಐತಲ್ಲ ರೀ, ಅಲ್ಲಿ ಒಬ್ರು ತೋಟ ಇತ್ತು, ಆ ತೋಟಕ್ಕೆ ಹೋಯ್ತು ಬಂದೇನು ರೀ.
ಹಾಂ ಹಾಂ.
ಅವಾಗ ನಮ್ಗೆ 30 ರೂಪಾಯಿ ಒಂದು 6 ಇಂಚು ಕೊಟ್ಟಾರ ಅವರು. ಇಷ್ಟಕ್ಕೆ 30 ರೂಪಾಯಿ ಆ ಟೈಮ್ದಾಗ, ನಾ ಥರ ಟೈಮ್ದಾಗ.
6 ಇಂಚಿಗೆ ಬರೀ 30 ರೂಪಾಯಿ. ಹ್ಞೂ
ಯಾಕೆ ಎಲ್ತ ತಂದು ಇಲ್ಲ ನೋಡ್ರಿ, ಇಷ್ಟೇ ಹೆಚ್ಚಿತ್ತು.
ಹ್ಞೂ ಹ್ಞೂ ಹ್ಞೂ
ಇವು ಈ ಸದ ದಪ್ಪ ಗಿಪ್ಪ ಇರ್ತಾರೆ, ಇಷ್ಟೇ ಇರ್ತಾರೆ ಅವಾಗ ಥರ ಮುಂದೆ. ಇವು ಇಷ್ಟು ಕೊಟ್ರಪ್ಪ ಅಂತ ಅಂದ್ರೆ 30 ರೂಪಾಯಿ ರೀ.
ಹ್ಞೂ
ಹಿಂಗಾಗಿ ತಂದೆ ತಂದ್ಕೊಂಬಂದ್ಕಿಂತ ಅಲ್ಲಿ ಅವರಲ್ಲೇ ಪಾಕೆಟ್ದಾಗ ಅವ್ರು ಲಿಂಬೆ ಅಗಿ ಮಾಡ್ತಾರಲ್ರ, ಆ ನಿಂಬೆ ಅಗಿ ಜೊತೆನೇ ನಾನು ಮಾಡಿಕೊಟ್ಟಾರೆ ಅವರು.
ಹ್ಞೂ ಹ್ಞೂ.
ಅವರೆಲ್ಲ ಮಾಡಿಕೊಟ್ಟಾರೆ ಅಷ್ಟು ಅದೆಲ್ಲ. ಈಗ ಹಾಂ ಕೊಡ್ತೇನಲ್ರಿ ನಾ.
ಈಗ ನೀವು ಯಾರಿಗಾರ ಬೀಜ ಕೊಡ್ತಿರ್ಬೇಕಲ್ಲ?
ಈಗ ನಮ್ಮ ಮಗಲಿಗೆ ಪೀಸ್ ಕೊಡ್ತೇನೆ ರೀ. ಅಲ್ಲಿ ಪಾಕೆಟ್ದಾಗ ಅಲ್ಲಿನೂ ಅದಾವೆ ರೀ.
ಪ್ಯಾಕೆಟ್ದಾಗ ಮಾಡಿ
ಹಾಂ, ಪಾಕೆಟ್ದಾಗ ಅಲ್ಲಿ ಮಾಡಿಟ್ಟಿರ್ತೇವೆ ರೀ, ಇಲ್ಲೂ ಪಾಕೆಟ್ದಾಗ ಅದಾವೆ ರೀ.
ಅವು ಎಷ್ಟು ಬಂದು ಕೊಡ್ತೀರಿ?
ಅವು 50 ರೂಪಾಯಿ ಒಂದು ಕೊಡ್ತೇವೆ ರೀ.
50 ರೂಪಾಯಿ ಒಯ್ತಾರೆ?
50 ರೂಪಾಯಿ ಒಂದು ಪೀಸ್.
ಎಲ್ಲೆಲ್ಲಿ ಜನ, ಎಲ್ಲೆಲ್ಲವ್ರು ಬಂದು
ಹಾಂ, ಒಯ್ತಾರೆ. ಈಗ ನಮ್ಗೆ ಚಾಂದ್ ಕೊಟ್ಟವ್ರು ಇದ್ದಾರೆ ರೀ, ತಾಂಬದವ್ರು ಇದ್ದಾರೆ ರೀ, ಹಿಂಗೆಲ್ಲ ಒಯ್ತಾರೆ.
ಎಲ್ಲರೂ ಹೋದ ಈಗ ಮಾಡ್ಕೊಳ್ಳೋದು.
ನಮ್ಮ ಮಾಡ್ಕೊತಾರೆ ಅವ್ರು ಸಣ್ಣಗೆ ಹೆಚ್ಚಿಗೆ ಆಗ್ಲಕತ್ತೇವ್ರ ತೋಟ.
ಇದ್ರದ್ದು ಇಳುವರಿ ಹೆಂಗೈತಿ?
ಇಳುವರಿ ಚಲೋ ಐತ್ರಿ ಸರ್. ನನಗೂ ನಾ
ಒಂದು ಗಿಡದಿಂದ ಎಷ್ಟು ಹಣ್ಣು ಉತ್ಪಾದನೆ ಆಕೈತಿ ರೀ?
ಒಂದು ಗಿಡದಿಂದ ರೀ, ಒಂದು ಗಿಡದಿಂದ 60ರಿಂದ 80 ಹಣ್ಣು ಆಗುತ್ತೆ ರೀ ಒಂದು ಗಿಡಕ್ಕೆ ರೀ.
ಸರ್, ಎಷ್ಟು ತಿಂಗಳಿಗೊಮ್ಮೆ ಕಟಾವು ರೀ ಇದು?
ಇದು ಅಷ್ಟೇ ನಮ್ಗೆ ಫಸ್ಟ್ ಜೂನ್ 7ಕ್ಕೆ ಹೂ ಬಿಟ್ಕೊಂಡು ಚಾಲೂ ಆಗುತ್ತಲ್ಲ ರೀ.
ಹ್ಞೂ
ಜೂನಕ್ಕೆ ಹೂ ಬಿಡ್ತಪ್ಪ ಅಂತಂದು ಜುಲೈದಾಗ ಕಟಿಂಗ್ ಆಗ್ತಾರೆ ರೀ.
ಹ್ಞೂ
ಮತ್ತು ಜುಲೈದಾಗ ಒಮ್ಮೆ ಮತ್ತೊಮ್ಮೆ ಹೂ ಬಿಡ್ತದೆ, ಮತ್ತು ಆಗಸ್ಟ್ನಾಗ ಕಟಿಂಗ್ ಆಗ್ತಾರೆ ರೀ.
ಹ್ಞೂ
ಮತ್ತು ಒಟ್ಟು 3 ಸಲ ಹೂ ಬಿಟ್ಕೊಂಡು 3 ಸಲ ಕಟಿಂಗ್ ಆಗ್ತಾರೆ.
ಹ್ಞೂ.
ನೀವು 2-2 ಟನ್ ಅಪ್ಪ 6 ಟನ್ ಆಗುತ್ತೆ ರೀ ಒಟ್ಟು ಮೊತ್ತ.
ಇಳುವರಿ ಎಷ್ಟು ರೀ?
ಒಂದು ಸಲ ಮಳೆ ಬಿಟ್ಟು ಹೂ ಬಿಡ್ತಂದ್ರೆ 2 ಟನ್ ಆಗುತ್ತೆ ರೀ.
2 ಟನ್.
2 ಟನ್ 7ನೇ ತಿಂಗಳಾಗ 2 ಟನ್ ರೀ, 8ನೇ ತಿಂಗಳಾಗ 2 ಟನ್, 9ನೇ ತಿಂಗಳದಾಗ 3 ಸಲ 2 ಟನ್ 6 ಟನ್ ಮಾಲು ಬರ್ತದೆ.
ಇದ್ರದ್ದು ಮಾರ್ಕೆಟ್ ರೇಟ್?
ಮಾರ್ಕೆಟ್ದಾಗ ನಾವು ಎಲ್ಲ ಕಡೆ ಬಿಜಾಪುರಕ್ಕೆ ಕಳಿಸ್ತೇವೆ ರೀ, ಮೈಸೂರು ಕಳಿಸ್ತೇವೆ, ಹೊಸಪೇಟೆ ಕಳಿಸ್ತೇವೆ ರೀ.
ಹ್ಞೂ
ಹಿಂಗೆ ಎಲ್ಲ ಕಡೆ ಏನಾದ್ರು ಬಂದು ಏಜೆಂಟ್ ಇರ್ತಾರೆ ಕೆಲವೊಂದು ರೀ, ಅವ್ರು ಬಂದು ಹೋಯ್ತಿರ್ತಾರೆ.
ಹ್ಞೂ ಹ್ಞೂ
ನಾ ಏನು ಮಾಡ್ತೀನಿ, ನನಗೆ ಹೋಗೋದು ಬರೋದು ಆಗೋದಿಲ್ಲ, ಸುಮ್ಮನೆ ಅಲ್ಲಿ ಹೊತ್ಕೊಂಡು ಹೋಗೋದು ಹಂಗೆ ಮಾಡೋದು ಹಿಂಗೆ ಮಾಡೋದು ಬೇಡ ಅಂತ ಹೇಳ್ಕಿಂದ ಏನು ಮಾಡ್ತೀನಿ ರೀ, ಅವ್ರು ಎಷ್ಟಕ್ಕೆ ಯಾಕೆ ಬರ್ಲಿಕ್ಕೆ ಏನಕ್ಕೆ ಬರ್ತದೆ ಇಲ್ಲೇ ಬಂದು ಕೊಟ್ಟು ಬಿಡ್ತೀನಿ ರೀ. 80 90 ಹಿಂಗೆ ದಾಣಿ ಇದ್ದಂಗೆ ಒಯ್ದಾರೆ ಅವ್ರು.
ಹ್ಞೂ.
ನಾ ಚಟ್ನಿ ಮಾಡಿದ್ದೀನಿ ರೀ, ಕಾಟ ಮಾಡ್ಕೊಂಡು ಹೋಗ್ತಾರೆ ಅವ್ರು.
ಇದು ಡ್ರ್ಯಾಗನ್ ಫ್ರೂಟ್ ಮಾಡಕ್ಕೆ ಯಾವ ಮಣ್ಣು ಸೂಕ್ತ ರೀ ನಿಮ್ಮ ಪ್ರಕಾರ?
ಹೆಚ್ಚಾನಚ್ಚು ಮಡ್ಡಿದು ಸ್ವಲ್ಪ ನೀರು ನಿಂತಲಾರ್ದು ಇದು ಸರಿ ಹೇಳ್ತಾರೆ.
ಹಾಂ ಹಾಂ. ಹ್ಞೂ
ನೀರು ನಿಂತ್ರ ಬರ್ತೇನೆ ಉದ್ದೇಶದಿಂದ ಹಿಂಗೆ ಬೋದ್ ಹಾಕಿರ್ತೇವೆ ರೀ.
ಹ್ಞೂ
ನೀರು ನಿಂತು ಮಾಡ್ತಾ ಬರ್ತಾ ಕೊಳಿತಾರೆ ಈ ಡ್ರ್ಯಾಗನ್ ರೀ.
ಹ್ಞೂ ಹ್ಞೂ
ಕಾಡು ಬೆಳೀರಿ ಇವೆಲ್ಲ, ಅಡವಿ ಬೆಳಿಬೇಡ್ರಿ.
ಮರುಭೂಮಿ ಆಗಿ ಬೆಳೆ.
ಹಾಂ, ಮರುಭೂಮಿ ಮ್ಯಾಗ ಬೆಳೀವ್ರಿಲ್ಲ ಅಂತ ಪರಿ ಏನಿದ್ರು ಅಲ್ರಿ ಅವು.
ಹ್ಞೂ.
ಇವು ಎಣ್ಣೆ ಹೊಡೆದು ಬೆಣ್ಣೆ ಹೊಡೆದು ಅವೆಲ್ಲ ಒಂದು ದಾಳಿಂಬ ಅದ ನೋಡ್ರಿ ಭಾಳ.
ಇದಕ್ಕೆ ಖರ್ಚಂತ ಏನಿಲ್ಲ.
ಹಾಂ, ಇದು
ಯಾವ್ದು ಏನು ಖರ್ಚಿಲ್ಲ, ಸ್ಪಷ್ಟದ ಖರ್ಚು ಐತ್ರಿ.
ಹಾಂ.
ಹಾಂ, ಇದು ಪೋಲ್ ಅದು ತಯಾರು ಮಾಡ್ಬೇಕು,
ಹ್ಞೂ ರೀ, ಪೋ ಅವು ತರ್ಬೇಕ್ರಿ ಎಲ್ಲ.
ಬೆಡ್ ಹಾಕಬೇಕು.
ಹ್ಞೂ ರೀ, ಅದಷ್ಟು ಖರ್ಚು ಐತ್ರಿ. ಈ ಪಿಗೆ ಹಿಂದ್ಗಡೆ ಏನು ಖರ್ಚಿಲ್ಲ ರೀ, ಒಟ್ಟು ಯಾವ್ದು ಖರ್ಚಿಲ್ಲ ರೀ.
ಹ್ಞೂ.
ಈಗ ಸದ್ಯಕ್ಕೇನು ಖರ್ಚಿಲ್ಲ.
ಯಾವ್ದು ಏನಿಲ್ಲ ರೀ.
ಹಾಂ, ಕಟ್ಟಿಂಗು, ಮಾರ್ಕೆಟಿಂಗು, ರೊಕ್ಕ ತಗೋದು ಇಷ್ಟೇ.
ಹಾಂ, ಅಷ್ಟೇ ಅಷ್ಟೇ ಖರ್ಚು ರೀ.
ಇದು ಡ್ರ್ಯಾಗನ್ ಫ್ರೂಟ್ ಐತಲ್ಲ ರೀ, ಎಷ್ಟು ವರ್ಷದ ಮಟ್ಟ ಬೆಳಿಬೋದು ರೀ?
ಈಗ ನಮ್ಮಂತಂದ್ರೆ 10-15 ವರ್ಷ ಅಂತ ಏನು ಯಾವ್ದು ನಮ್ಮ ಸಂಶಯ ಐತ್ರಿ. ಚಂದಾಗಿ ಇವು ಪೋಲ್ಸಾದು ನೋಡ್ಕೊತ ಹೋದೆ ಮಾಡ್ಕೊತ ಹೋದೆ ಅಂದ್ರೆ 10-15 ವರ್ಷ ಬೆಳಿಬೋದು ರೀ ಅವು.
ಹಾಂ, 15 ವರ್ಷದ ಮಟ್ಟ ಬೆಳಿ.
ಹ್ಞೂ ರೀ, ಬೇಕಾದಂಗೆ ರೀ.
ಹ್ಞೂ, ಅಂದ್ರೆ ಒಂದು ವರ್ಷ ಜಾಸ್ತಿ ಖರ್ಚು ಬರ್ಬೋದು, ಬರ್ಬರ್ತ ಬರ್ಬರ್ತಾ.
ಹಾಂ, ಫಸ್ಟದ್ದು ಬರ್ಬರ್ತ ಏನು ಖರ್ಚನೇ ಇಲ್ಲ ರೀ. ಬರ್ಬರ್ತ ಖರ್ಚು ಅಂದ್ರೆ 4ಕಣೆ ರೀ. 1 ಲಕ್ಷ ರೂಪಾಯಿ ಆಯ್ತು, 25,000 ರಗಡೆ ಐತೆ ರೀ.
ಹಾಂ ಹಾಂ. ಹ್ಞೂ.
4ಕಣೆ ಖರ್ಚು ರೀ.
ನೀವು ಮೊದಲು ಮಾಡ್ಬೇಕಾದ್ರೆ ಒಂದು ಎಕರೆಗೆ ಎಷ್ಟು ಖರ್ಚು?
ಸುರಿ ಒಂದು ಎಕರೆಗೆ 4 ಲಕ್ಷ ರೂಪಾಯಿ ಖರ್ಚು ಬರ್ತದೆ ರೀ.
4.
2.5ರಿಂದ 4 ಲಕ್ಷ ನಾವು ಮಾಡ್ಕೊಂಡಾಗ 2.5 ಮಿನಿಮಮ್ ಅಷ್ಟೇ ಬರ್ತದೆ ರೀ, 2.5.
ಹಾಂ ಹಾಂ.
ಹ್ಞೂ, ಅಷ್ಟಾಗುತ್ತೆ.
ಪೋಲೆಲ್ಲ ಈಗ ಈ ಥರ ಇವು ಡ್ರ್ಯಾಗನ್ ಫ್ರೂಟ್ ಸಲುವಾಗಿನ ಮಾಡಿದ್ದು ಪೋಲ್ ರೀ ಇವು.
ಹಾಂ ರೀ. ಹೆಣ್ಮಕ್ಳದ್ದು ಏನು ಮತ್ತೆ ಇದು ಮಾಡ್ತಾರೇನು ರೀ ಕರ? ನಮ್ಮ ಹೆಣ್ಮಕ್ಳು ಅದಾರ ಇಲ್ಲಿ.
ಹಾಂ, ಇದು ಬೇಡ ಬೇಡ.
ಸುರಿ ಪೋರ್ಸದ್ದು ಒಂದಿಷ್ಟು ಇದಾಗ್ತಾರೆ.
ಹ್ಞೂ.
ಆ ನಂತರ ಉಳ್ಕಿದ ಮುಂದೆ ಒಂದಿಷ್ಟು ತಿಪ್ಪೆ ಗೊಬ್ಬರ ಆಗ್ಯದ, ನೀರು ಬಿಡೋದು.
ಹ್ಞೂ.
2 ದಿವಸಕ್ಕೊಮ್ಮೆ ಅರ್ಧ ತಾಸು ನೀರು.
ಇದು ಡ್ರ್ಯಾಗನ್ ಫ್ರೂಟಿಂದ ಕಳೆ ನಿರ್ವಹಣೆ ಹೆಂಗೆ ಮಾಡಿಸ್ತಾರೆ ಮತ್ತೆ ಇದು?
ನಾನು ಫಸ್ಟ್ ನಡಬರ್ಕಿಂದ ಏನು ಮಾಡ್ತೀನಿ ರೀ, ಟ್ಯಾಕ್ಟರ್ ಇರ್ತಲ್ಲ ರೀ, ಅದನ್ನು ರೂಟ್ರ್ ಅಂತ ಇರ್ತಲ್ಲ ರೀ, ಈ ರೂಟ್ರ್ ಇದಕ್ಕೆ ರೂಟ್ರ್ ಹೊಡಿಸ್ತೀನಿ ರೀ.
ಹಾಂ
ಹಿಂಗಾಗಲಿ ಇವು ಬೋದಿಗೆ ಏನದ ಹೆಣ್ಮಕ್ಳಿಗೆ ಹಚ್ಕೊಂಡ್ರೆ ಏನದ ಇನ್ನು ಸ್ವಚ್ಛ ತೆಗಿಸ್ತೀನಿ ರೀ.
ಹಾಂ ಹಾಂ
ನಾ ಯಾವಕ್ಕೆ ಔಷಧ ಹೊಡೆಯೋದು ಅದಕ್ಕೆ ಈಗ ಬಂದವಲ್ಲ ರೀ, ಅವು ಮಾತ್ರ ಮಾಡಿಲ್ಲ ರೀ ನಾ.
ಕಳೆನಾಶಕ ಕೂಡ.
ಹಾಂ.
ಇಲ್ಲಿ ಮಾಡಿಲ್ಲ ರೀ. ಅವು ಮಾಡೋದ್ರಿಂದ ನಮ್ಗೆ ಇದು ಯಾವ ಅಂತ ಹೇಳ್ಕಂದ್ರೆ ಅವು ಭೂಮಿನೂ ಹಾಳಾಗ್ತಾರೆ, ಅವು ಗಿಡಗಳಿಗೆ ಮುಂದೆ ಆಯ್ತು ತೊಂದರೆ ಆತ ಹೇಳ್ಕೊಂತ ನಾವು ಅವಕ್ಕೆ ಕೆಸ ತೆಗಿಸ್ತೀನಿ ರೀ. ಅದಕ್ಕೆಲ್ಲ ಏನು ಇರ್ತದೆ ಎಲ್ಲ ದಂಡಿ ಗುಂಟೆ ಎಲ್ಲ ಕಸ ತೆಗಿಸ್ತಾರೆ ಹೆಣ್ಮಕ್ಳಿಗೆ ಹಚ್ಚಿ.
ಹ್ಞೂ ಹ್ಞೂ.
ಒಟ್ಟು ವರ್ಷಕ್ಕೆ ಒಂದು
2 ಸಲ ರೀ, 2 ಸಲ ರೀ, 2 ಸಲ 3 ಸಲ ಹಾಕ್ತಾರೆ ರೀ.
ಎರಡು ಸಲ. ಒಂದು ಕಟಾವು 3 ತಿಂಗಳು, 3 ತಿಂಗಳು ಒಂದು ಆಕೈತೇನು ರೀ?
ಜೂನ್ದಾಗ ಒಂದು ತಿಂಗಳಿಗೆ ಒಮ್ಮೆ ಕಟ್ಟಾವ್ರಿ. ಹಾಂ, ತಿಂಗಳಿಗೆ ಒಮ್ಮೆ.
ತಿಂಗಳಿಗೊಮ್ಮೆ ಕಟಾವು.
ಇದು ನೀರಾವರಿ ವ್ಯವಸ್ಥೆ ಹೆಂಗೆ ಮಾಡ್ಕೊತೀರಿ ಸರ್ ನೀವು?
ಜೂನಕ್ಕೆ ನನಗೆ ಬೋರ್ ಐತ್ರಿ, ಬೋರಿಂದ ಡ್ರಿಪ್ ಮಾಡಿಕೊಂಡ್ರಿ ನಾ.
ಹಾಂ ಹಾಂ.
ಬೋರ್ ಅದ ಒಂದು.
ನೀರು ಜಾಸ್ತಿ ಏನು ಬೇಡೋದಿಲ್ಲ ರೀ?
ಇಲ್ಲ ರೀ, ನೀರು ಬಿಡಲ್ಲ ರೀ, ನೀರಿಂದ ಬೇಡಲ್ಲ ರೀ, ಭಾಳ ಕಡಿಮೆ ರೀ ನೀರಿಂದ ರೀ.
ಜಾಸ್ತಿ ನೀರು ಬೇಕಾಗೋದಿಲ್ಲ ರೀ. ಹ್ಞೂ.
ಕಡಿಮೆ ನೀರಿದ್ರೆ ಸಾಕು.
ಏ ಭಾಳ ಕಡಿಮೆ ನೀರು ರೀ.
ಹಾಂ ಹಾಂ.
2 ದಿವ್ಸಕ್ಕೆ ಒಂದು 5 ಲೀಟ್ರ್ ರೀ, 2 ದಿವ್ಸಕ್ಕೆ 5 ಲೀಟ್ರ್ ಬರೀ ರೀ.
2 ದಿವ್ಸಕ್ಕೆ 5 ಲೀಟ್ರ್ ಇದ್ರೆ ಸಾಕು.
ಇಲ್ಲ ರೀ, ಒಂದು ದಿವ್ಸ ಬಿಟ್ಟು ಒಂದು ದಿವಸ, ಒಂದು ದಿವಸ 2 ದಿವಸ ಬಿಟ್ಟು ಹಿಂಗೆ 5 ಲೀಟ್ರ್ ಆದ್ರೆ ಸಾಕು ರೀ ಅದಕ್ಕೆ ಬೆಳಿಲಿಕ್ಕೆ.
ಹಾಂ.
ಮತ್ತು ಅಷ್ಟೊಂದು ಮಡಿ ಮಾಡಿ ಇದು ಮಾಡಿ ಆ ಉದ್ದೇಶದಿಂದ ಇದಂಗೆ ಗರಣಿ ಮಾಡ್ದಂಗೆ ರೀ, ನೀವು ನೀರು ಬೇಡ ಅಂತ ಹೇಳಿ.
ಹ್ಞೂ.
ಇಲ್ಲಾಂದ್ರೆ ನೀರು ಬಿಟ್ಟರೆ ಇದಾಯ್ತು ಕೊಳ್ತು ಬಿಡ್ತಾರಲ್ಲ.
ಹ್ಞೂ
ಇದ್ರ ನೀರು ಹರ್ಕೊಂಡು ಹೋಗ್ತಾರೆ, ನಮ್ಮಲ್ಲಿ ನಿಂದ್ರದ ಇಲ್ಲ ರೊಟ್ಟೆ. ಇಲ್ಲಿ 3 ವರ್ಷ ಆತಿರೋದು ಮೂರನೇ ಬೆಳೆ ಅದ.
ಹ್ಞೂ
ಏನು ಒಂದನೇದು 1,50,000 ಆಗ್ಯದ್ರಿ, ಎರಡನೇದು 2,80,000 ಆಗ್ಯದ್ರಿ.
ಹ್ಞೂ
ಈ ಸಲ 4 ಲಕ್ಷ ರೂಪಾಯಿ ರೇಟ್ ಇಟ್ಟೇನು ರೀ.
ಹ್ಞೂ ಹ್ಞೂ
ಇದು ಅದನ್ನ 4 ಲಕ್ಷ ಇಟ್ಟಿನಪ್ಪ ಅಂತಂದ್ರೆ ಇದ್ರಾಗ 30ರಿಂದ 40 ಸಾವಿರ ರೂಪಾಯಿ ಖರ್ಚು ರೀ.
ಹ್ಞೂ. ಅಂದ್ರೆ ಇದೇನು ಕಂಪ್ನಿಯವರು ಬಂದು ಖರೀದಿ ಮಾಡೋಕ್ಕೋರೋ ಏನು ನೀವು?
ಇಲ್ಲ ಇಲ್ಲ ರೀ, ರೈತರ ಊರನಾಗ ಹೋಗಿ ಸದ್ಯ ದೋಸ್ತರು ಬರ್ತಾರೆ ರೀ, ಅಂಗಡಿಕಾರರು ಬರ್ತಾರೆ ರೀ, ರೈತರು ಬರ್ತಾರೆ ರೀ, ಮತ್ತು ಇವ್ರು ವ್ಯಾಪಾರಸ್ಥರು ಬರ್ತಾರೆ ರೀ, ಮತ್ತು ನೀವು ದಾಳಿಂಬರ ನಿಂಬೆಕಾಯಿ ಇಂಥವು ಇದು ಮಾಡೋರು ಇರ್ತಾರಲ್ಲ ಅವ್ರು ಬರ್ತಾರೆ ರೀ.
ಹಾಂ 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 ಹಾಂ. ಹ್ಞೂ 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 ಹ್ಞೂ
ಬಿಜಾಪುರದಾಗ ನೀವು ಮಾಡ್ತಾವ ಅಲ್ರಿ ಅಲ್ಲಿ ಅಲ್ಲಿ ಒಯ್ದಂದ್ರೆ ಅಲ್ಲಿ ಹೋಗ್ತಾರೆ. ಅದು ನಮ್ಗೆ ಒಯ್ಯೋದು ತರೋದು ಅಂತ ಇಂಥ ಸ್ವಲ್ಪ ಇದಾಗ್ತದೆ ಹೇಳ್ಕೊಂಡು ನಾವು ಒಯ್ದಿಲ್ಲ ರೀ. ಅಲ್ಲಿ ಒಂದಿನ ರೇಟ್ ಏರ್ತದೆ, ಒಂದು ನಡೀತದೆ.
ಹ್ಞೂ. ಹಾಂ ಹಾಂ.
ಮತ್ತು ಆಯ್ತು ಹೊಳ್ಳಿ ನಮ್ಮ ಟ್ರೇ ಸಾಮಾನು ತೊಗೊಂಬರೋದು ಮಾಡೋದು, ನಾವು ಒಬ್ಬರೇ ಆಯ್ತೇವೆ, ಸ್ವಂತ ಗಾಡಿ ಇಲ್ಲ ರೀ.
ಹ್ಞೂ ಹ್ಞೂ
ಹಿಂಗಾಗಿ ಆತ ಹೇಳ್ಕೊಂಡು ನಾ ಇಲ್ಲೇ ಬಂದವ್ರಿಗೆ ಹೆಂಗೆ ಬಿಡ್ತಾರೆ ಹಂಗೆ ಕೊಟ್ಟು ಕಳಿಸ್ಬಿಡ್ತೀನಿ
ಹ್ಞೂ. ಸರ್, ಇದ್ರಾಗ ಏನಾರು ಬೇರೆ ಎರಡು ಎರಡು ಮೂರು ತಳಿ ಏನಾರು ಅದಾವ? ಇದು ಒಂದೇ ತಳಿನ ಡ್ರ್ಯಾಗನ್ ಫ್ರೂಟ್ನಾಗ ಏನಾರು?
ರೀ. ಇಲ್ಲ ರೀ, ಇದು ನಂದು ರೆಡ್ ಅದ, ರೆಡ್ ಅದ ರೀ.
ಹಾಂ.
ಇನ್ನು ವೈಟ್ ಒಂದು ಬರ್ತದೆ ರೀ, ವೈಟ್ ಒಂದು ರೀ, ವೈಟ ರೆಡ್ ಎರಡು ಬರ್ತವೆ ನಮಗೆ ಕರ್ನಾಟಕ ರೀ.
ವೈಟ್ ಒಂದು ತಳಿ ಬರ್ತದೆ. ಹಾಂ
ಮತ್ತು ನಾ ಕಡೆ ಬೇರೆ ಕಡೆ ಬೇರೆ ಕಡೆ ಹತ್ರ ಇನ್ನೂ ಹೇಳ್ತಾರೆ 10 8 ತಿಳಿಯೋದು ಅಂತ ಹೇಳ್ತಾರೆ.
ಹಾಂ.
ನಮ್ಮ ಇಲ್ಲಿ ಕರ್ನಾಟಕದಾಗ ಬೇಡದು ರೆಡ್ ವೈಟ್ ಎರಡೇ ಮಾಡ್ಕೋತೀವಿ ನಾವು.
ಹಾಂ, ಎರಡ್ರಾಗ ಯಾವುದು ಉತ್ತಮ ರೀ ಸರ್?
ರೆಡ್ ಉತ್ತಮ ರೀ, ರೆಡ್ ಉತ್ತಮ ರೀ, ಒಳ್ಳೇದಿದೆ ರೀ ಸತ್ತು.
ರೆಡ್ ಉತ್ತಮ. ಹಾಂ. ಹ್ಞೂ.